ಈ ಥರ ಉಂಡಾಡಿ ಗುಂಡ್ರ ಥರ ಇವುಗಳು ನಮ್ಮ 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 ರಾಜ್ಯದಲ್ಲಿರೋವು ಅರ್ಥಶಾಸ್ತ್ರದ ಆ ಮತ್ತು ಈ ಗೊತ್ತಿಲ್ಲದೆ ಇರೋವೆಲ್ಲ ಬಂದುಬಿಟ್ಟು ಹಿಡಿದು ಹಿಡಿದು ಫೋಟೋ ತೆಗೆಸ್ಬಿಟ್ಟು ಮನೇನ ಹರಾಜು ಹಾಕ್ಬಿಟ್ಟು ಹೊರಟುಬಿಟ್ರು ದುರುಳ್ರು ಇವರು.
ಹೆಂಗೆ ಬೇಕಂಗೆ ಕೊಟ್ಕೊಂಡು.
ತಾತನ ಮನೆ ದುಡ್ಡೇನೋಗ್ಬೇಕು. ಅರ್ಥಶಾಸ್ತ್ರದ ಆ ಗೊತ್ತಿಲ್ಲ, ಈ ಗೊತ್ತಿಲ್ಲ, ಊ ಗೊತ್ತಿಲ್ಲ, ಮಾ ಗೊತ್ತಿಲ್ಲ ಇವಕ್ಕೆ. They don't deserve even ಮರ್ಯಾದೆ ನನ್ನ ಪ್ರಕಾರದಲ್ಲಿ. ಅಷ್ಟು ಕೆಟ್ಟದಾಗಿ ಹಾಳು ಮಾಡಿದ್ರಿ ಕರ್ನಾಟಕದ ಅರ್ಥವ್ಯವಸ್ಥೆನ ನೀವುಗಳು. ಇನ್ನೂ ಕಾದಿದೆ ನಿಮಗೆ ಮಾರಿ ಹಬ್ಬ. ನಾನು ಈಗಲೂ ಬರ್ಕೊಟ್ಟಿದ್ದೀನಿ ಇದನ್ನು, ನಾನು 1.5 ವರ್ಷದಿಂದ ಹೇಳ್ತಾ ಇದ್ದೀನಿ.
ಹೌದು,
ಹೌದು,
ನಿಧಾನಕ್ಕೆ ಬರುತ್ತೆ.
ಎಸ್,
ಕರ್ನಾಟಕದ ಅರ್ಥವ್ಯವಸ್ಥೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಇದ್ದಿದ್ರಲ್ಲಿ ಅದು ಹೋಲಾದರೂ ಸೋರ್ಕೊಳ್ಳೋಕ್ಕೆ ವ್ಯವಸ್ಥೆ ಟೈಮ್ ತಗೊಳತ್ತೆ. ಸೇಮ್ ಪ್ರಾಬ್ಲಮ್ ಡಿಲ್ಲಿಲಿ ತಂದಿಟ್ರು ಆ ಕಂತ್ರಿಗಳು, ಕಚಡಗಳು, ಗುಂಪುಗಳು ಮಾಡಬಾರ್ದು ಕೆಲಸ ಮಾಡಿ ಹಲ್ಕಟ್ ಕೆಲಸಗಳನ್ನು. 60,000 ಕೋಟಿ ಸರ್ಪ್ಲಸ್ ಅಲ್ಲಿದ್ರು ಡೆಲ್ಲಿ,
ಎಸ್,
ಮುಗಿಸ್ಬಿಟ್ರು ಅದನ್ನೀಗ. ಈಗ ಸಾಲಕ್ಕೆ ಬಂದರು.
ಹೌದು, ಸರ್ಪ್ಲಸ್ ಹೋಗಿ ಸಾಲ ಹೋಯ್ತು.
ನಮ್ಮ ಸಾಲ ಯಾವ ಲೆವೆಲ್ಗೆ ಹೋಗ್ತಿದೆ ಅಂತ ಸಿದ್ದರಾಮಯ್ಯನವ್ರು ಈ ಥರ ಔಸಿಟ್ಕೊಂಡು ಔಸಿಟ್ಕೊಂಡು ಆಡಳಿತ ನಡೆಸ್ತಾ ಇದ್ದೀರಿ. ಎಷ್ಟು ದಿನ ನಡೆಸ್ತಿರ್ರಿ ನಿಮ್ಮ ಹುಣ್ಣನ್ನು? ಒಳಗಡೆಯಿಂದ ಆಚೆ ಬಂದು ರಕ್ತ ಕಾರಂಜಿ ಥರ ಬರುತ್ತೆ ನಿಮ್ಮ ಹುಣ್ಣಿಂದ. ಎಷ್ಟು ದಿನ ನಡೆಸ್ತಿರ್ರಿ ಔಸಿಟ್ಕೊಂಡು ಸುಳ್ಳು ಹೇಳ್ಕೊಂಡು? ನೀವು ಫೈನಾನ್ಸ್ ಮಿನಿಸ್ಟರ್ ಆದಮೇಲೆ ಸತ್ಯವನ್ನು ಹೇಳಿ ಜನಕ್ಕೆ ಗಾಬರಿ ಇಟ್ಟಿರಬೇಕು. ಇದಲ್ಲ ಕಾಳಿ ಬೋಳಿ. ನಾನು ಇದನ್ನು ಹೇಳಿದ್ದೆ, ಕಾಳಿ ಬೋಳಿ ಮಾಡ್ತಾರೆ, ಅಲ್ಲಿ ಇದನ್ನ ಇಲ್ಲಿ ಕೊಡು, ಇಲ್ಲಿ ಇದನ್ನ ಅಲ್ಲಿ ಕೊಡು,
ಇಲ್ಲಿ ಅಡ್ಜಸ್ಟ್ಮೆಂಟ್.
ಅಡ್ಜಸ್ಟ್ಮೆಂಟ್
ಅಲ್ಲಿ ಇದನ್ನ ಅಲ್ಲಿ ಕೊಡು, ಸೇಮ್ ನಮ್ಮನೆ. This is Kali ಬೋಳಿ ವ್ಯವಹಾರನ ಈ ಕೆಲಸ ಮಾಡ್ತಿದ್ದೀರಿ ಕರ್ನಾಟಕ ರಾಜ್ಯ ಸರ್ಕಾರದವರು. ದುಡ್ಡು ರಿಲೀಸ್ ಮಾಡಿ ಅನ್ನಕ್ಕೆ ನಿಮಗೆ ಗೊತ್ತಿರಲಿಲ್ವಾ ಫೈನಾನ್ಸ್ ಮಿನಿಸ್ಟರ್ ಆಗಿ ಚೀಫ್ ಮಿನಿಸ್ಟರ್ಗೆ ದುಡ್ಡು ರಿಲೀಸ್ ಆಗಿಲ್ಲ ಅಂತ?
ಎಸ್,
ಓ, ಅದನ್ನು ಮಾಧ್ಯಮದವ್ರು ಬಂದು ನಿಮ್ಗೆ ಹೇಳಬೇಕಾ?
ಗೊತ್ತಿಲ್ವಂತೆ,
15 ದಿನದಿಂದ ರೆಸ್ಟಲ್ಲಿ ಬೇರೆ ಇದ್ರಿ, ತಿಳ್ಕೊಳಕ್ಕಾಗ್ಲಿಲ್ವಾ ನಿಮಗೆ? ರಾಜ್ಯ ಸರ್ಕಾರದ ಹಣಕಾಸು ಪರಿಸ್ಥಿತಿ ಚಿಂದಿ ಚಿತ್ರಾನ್ನ ಆಗೋಗುತ್ತೆ. ನಾನು ಹೇಳಿದ್ದೀನಿ, ಆಗಿದೆ. ಸಾಲ ಹೊರಕ್ಕೆ ಬರಲಿ, ಪಬ್ಲಿಕ್ ಡೆಟ್ ಏನು ಅಂತ ಮಾರ್ಚಲ್ಲಿ ಇವರು ಹೇಳಿರೋದು ಹೇಳದೇ ಇರೋ ಸುಳ್ಳನ್ನು ನಾನು ಹುಡುಕಿ ತೆಗೆದು ತೊಗೊಂಬರ್ತೀನಿ, ಬಿಡಲ್ಲ. ಹೇಳೋನಿಲ್ಲ ಕೇಳೋಣ. ಶಕ್ತಿಗೆ ದುಡ್ಡಿಲ್ಲ, ಗೃಹಲಕ್ಷ್ಮಿಗೆ ದುಡ್ಡು ಹಾಕಿಲ್ಲ, ಅಕ್ಕಿ ದುಡ್ಡು ಹಾಕ್ತಾ ಇಲ್ಲ, ಕರೆಂಟ್ ದುಡ್ಡು ಯಾರನ್ನು ಯಾವಾಗ ಎಲ್ಲಿ ಯಾಮಾರಿಸಿದ್ದೀರೋ. ನಿಮ್ಮ ಹಣೆ ಬರಹಕ್ಕೆ ಎಂಥ ಕಂತ್ರಿ ಕೆಲಸ ಮಾಡಿಬಿಟ್ರಿ ಎಲ್ಲ ಸೇರಿಕೊಂಡು ಕರ್ನಾಟಕನ. ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಒಂಚೂರು ತಲೆ ಬಗ್ಸಿದ್ರು ಪರವಾಗಿಲ್ಲ, ಈಗಲೂ ಟಾರ್ಗೆಟೆಡ್ ಮಾಡಿ ಅದನ್ನು ಕರೆಕ್ಟ್ ಮಾಡಿ.
ಈಗಲೂ ಅವಕಾಶ ಇದೆ ವಾಪಸ್ ಬರೋಕ್ಕೆ.
ಎಸ್, ಮಣ್ಣು ತಿನ್ಲಿ ಹೋಗಿ, ನಿಲ್ಲಿಸದೇ ಇದ್ರೆ ನನಗೇನು ಹೋಗ್ಬೇಕು?
ಈಗಲೂ ನಿಲ್ಸಲ್ಲ ಅಂತ ಅಷ್ಟೇ ಹೇಳ್ತಾರೆ.
ಇವ್ರ ಮನೇಲಿ ಏನಾಗಲ್ವಲ್ಲ, ಶಿವಕುಮಾರ್ ಮನೇಲಿ ಯಾವ ಅಕ್ಕಿ ಪ್ರಾಬ್ಲಮ್ ಬರುತ್ತೆ ರೀ?
ಅವ್ರಿಗೇನಾಗಬೇಕು?
ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಯಾವ ಮುದ್ದೆ ಪ್ರಾಬ್ಲಮ್ ಬರುತ್ತೆ ರೀ? ನಾಳೆ ಇದು ನಿಂತೋಗ್ಬಿಟ್ರೋ, ಎಗರೋಗ್ಬಿಟ್ರೋ, ಸತ್ತೋಗ್ಬಿಟ್ರೋ, ಹಾಳಾಗೋಗ್ಬಿಟ್ರೋ, ಮತ್ತೆ
ಇದಕ್ಕೇನು ಡಿಪೆಂಡ್ ಆಗಿದೆ.
ಸಾಯ್ರಿ ಜನ. ಶ್ರೀಕೇಶ್ ಕೊಡ್ತೀವಿ, ಮಾತು ತಪ್ಪಲ್ಲ, ತಪ್ಪಿದ್ದೀರಿ, ತಪ್ಪಿದ್ದೀರಿ ನೀವು.
ಹೌದು, ತಿಂಗಳ ಕೊಡ್ತೀವಿ ಅಂದ್ರೆ.
ನಿಮಗೆ ಬರಬೇಕಾಗಿದ್ದ ದುಡ್ಡು ಯಾವನಾದ್ರೂ ಅಪ್ಪಿ ತಪ್ಪಿ ಇನ್ಸ್ಟಾಲ್ಮೆಂಟಲ್ಲಿ ಹೇಳಿದ್ರೆ ಒಪ್ಕೋತೀರಾ ನೀವುಗಳು?
ಹ್ಞೂ ಹ್ಞೂ
ಸಾಧ್ಯ ಇಲ್ಲ.
ಚಾನ್ಸೇ ಇಲ್ಲ.
ಯಾರ್ಯಾರು ಒಪ್ಕೋತೀರಿ ರಾಜಕಾರಣಿಗಳು? ಬರ್ರಪ್ಪ ನನ್ನ ಹತ್ರ ಕಿಲಿ.
ಪೂರ್ತಿ ಇಟ್ಬಿಟ್ಟು ಆಮೇಲೆ ಕೆಲಸ.
ಅದೇನು ಎಂಟಾಣಿ ಕಡಿಮೆ ಇದ್ರು ವಾಪಸ್ ಕಳಿಸ್ತೀರಂತೆ, ಎಂಟಾಣಿ ಕಡಿಮೆ ಇದೆ ಹೋಗಿ ತಗೊಂಬಾದ್ನ ಅಂತ ಎಲ್ಲರೂ ಅಂತಂದ್ರೆ ನೀವು ಇನ್ಸ್ಟಾಲ್ಮೆಂಟಲ್ಲಿ ತಗೊಳ್ಳಿ. ನೀವು MLAಗಳು ಮಿನಿಸ್ಟರ್ಗಳು ಸಂಬಳ ಇನ್ಸ್ಟಾಲ್ಮೆಂಟಲ್ಲಿ ತಗೊಳ್ಳಿ. ನೀವು ಯಾಕೆ ಪ್ರತಿ ತಿಂಗಳು ತಗೋತಾ ಇದ್ದೀರಿ? ನೀವು 3 ತಿಂಗಳು ಬಿಟ್ಟು ತಗೊಳ್ಳಿ.
ಹೌದು,
ಆಹಾ, ಏನು ಬುರುಡೆ ಬಿಡ್ತೀರಿ ಅಂದ್ರೆ ರಾಮಲಿಂಗಾರೆಡ್ಡಿ ಎಲ್ಲ ಹೇಳಿದ್ದಾರೆ, ಅದು ಬುರುಡೆ ಪಕ್ಷ, ನೀವು ಬುರುಡೆ ಪಕ್ಷ, ಕಂತ್ರಿಗಳ ಪಕ್ಷ ನೀವೀಗ, ಕಂತ್ರಿಗಳ ಸರ್ಕಾರ ಇದ್ದಂಗಾರೆ. ಹಂಗೆ ಹೇಳ್ಬೇಕು ಅಂತಂದ್ರೆ ಮರ್ಯಾದೆಯಿಂದ ದುಡ್ಡು ಕೊಟ್ಟು ಮಾತಾಡಿ.
ತೆರಿಗೆ ರೂಪದಲ್ಲಿ ಎಲ್ಲ ಕಿತ್ಕೋತಾ ಇದ್ದಾರೆ, ಏನು ಉಳಿಸಿಲ್ಲ ಅಂತೆ ಸರ್.
ಹಾಂ, ಎಲ್ಲ ರೈಸ್ ಮಾಡೋಕ್ಕಾಯ್ತು, ಪಟ್ಟಿ ಮಾಡ್ರಿ ಎಲ್ಲನೂ ಯಾವ್ಯಾವ್ದು ರೈಸ್ ಮಾಡಿದ್ದಾರೆ ಅಂತ.
ಎಷ್ಟು ಬರ್ತಾ ಇದೆ?
ಬಾಯಿಗೆ ಬಂದಂಗೆ ಒಂದು ಕಡೆಯಿಂದ ರೈಸ್ ಮಾಡಿದ್ರು. ನಿಮ್ಮ ಯೋಗ್ಯತೆಗೆ ಆ ಮೆಟ್ರೋಗೆ ಒಂದು ಕಾಗದ ಬರೆಯೋಕ್ಕಾಗಿಲ್ಲ ಇನ್ನುವೇ.
ಬರ್ದಿಲ್ಲ ಸರ್.
ಬರೀರಿ ಕಾಗದ, ಯಾವನೇ ಬರಿಬೇಡ ಅಂದವನು ನಿಮ್ಮನ್ನ. ಬರೀರಿ ಕಾಗದ, ಬರೀರಿ ಕಾಗದ, ಬರೆದು ಮಾತಾಡಿ. ಕಂಡು ಕಂಡಿದ್ದಕ್ಕೆಲ್ಲ ಬರೀತೀರಿ ಕಾಗದ ಕೂತ್ಕೊಂಡು. ಅವನು ಯಾವನ ಕೆಲ್ಸಕ್ಕೆ ಬರ್ದಿರೋ ಪುಂಗಿ ಊದ್ಕೊಂಡು 6 ಪೇಜ್ ಕಾಗದ ಬರ್ದಿದ್ದಕ್ಕೆ ಸೈನ್ ಹಾಕ್ಬಿಟ್ಟು ಕೊಟ್ಟಿರ್ತೀರಿ ಚೀಫ್ ಮಿನಿಸ್ಟ್ರು. ಬರೀರಿ ಕಾಗದ ಈಗ ಮೆಟ್ರೋಗೆ. ಎಲ್ಲ ಏರಿಸ್ಬಿಟ್ರು.
ಹೌದು,
ಏರಿಸ್ಬಿಟ್ಟು ಈಗ ಗ್ಯಾರಂಟಿಲೂ ಯಾಮಾರಿಸ್ಬಿಟ್ರು. ಈ ಮಾಡೆಲ್ಲು ಎಕ್ಕೂಟೋಗೋ ಮಾಡೆಲ್ ಇದು. ರಾಜ್ಯಗಳನ್ನು ಹಾಳು ಮಾಡೋ ಮಾಡೆಲನ್ನು ಶಿವಕುಮಾರ್ ಸಿದ್ದರಾಮಯ್ಯ ತಂದಿಲ್ಲ, ಇದನ್ನು ಶಿವಕುಮಾರೇ ತಂದಿರೋದು. He should take responsibility for this.
ಅದು ಗ್ಯಾರಂಟಿ ಇದೆ, ಗ್ಯಾರಂಟಿ ಇದೆ ಸರ್.
ಮಜಾ ನೋಡ್ತಿದ್ದಾರೆ ಶಿವಕುಮಾರು. ಸಿದ್ದರಾಮಯ್ಯನವ್ರದ್ದು ಸಂಕಟನ ಕಾಸೊನ್ಸಕ್ಕಾಗದೇ ಇರೋದನ್ನ ಮಜಾ ನೋಡ್ತಾ ಕೂತಿದ್ದಾರೆ ಅವರು. ಅವತ್ತು ಬಂದು ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಹಿಂಗೆ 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 ಹಿಡಿದಿದ್ರಲ್ಲ, ಕರ್ಕೊಂಬನ್ನಿ ಇವಾಗ ಕೊಡ್ಸಿ ಕರೀರಿ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.